Back to my YouTube channel. So ನಮ್ಮ ಮನೇಲಿ ಮಸ್ಟ್ ಆ್ಯಂಡ್ should ರಾಗಿ ಗಂಜಿ ಇಲ್ಲ ಜೋಳದ ಗಂಜಿ, ಎರಡರಲ್ಲಿ ಒಂದು ಗಂಜಿ ಅಂತೂ ಇದ್ದೇ ಇರುತ್ತೆ. ಕ್ಯಾರೆಟ್ ಸೂಪ್ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೋತಾ. ಹೇಗಿದೆ ಮಗನೇ?
ಚೆನ್ನಾಗಿದೆ ಅಮ್ಮ.
ಡಿಫ್ರೆಂಟ್ ಆಗಿದೆಯಾ?
ಹ್ಞೂ.
Hi hello welcome back to my YouTube channel. ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗುತ್ತೆ ನಿಮಗೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಡಿಯೋನ ನೋಡ್ಕೊಂಬನ್ನಿ, ಫುಲ್ ಡೇ ವ್ಲಾಗ್ಸ್ ಏನೆಲ್ಲ ಆಯಿತು ಅಂತ.
ಸೋಮವಾರ ಬೆಳಗ್ಗೆ ಬಾಗಿಲೆಲ್ಲ ತೊಳೆದಾದ್ಮೇಲೆ ರಂಗೋಲಿನ ಬಿಡಿಸ್ಕೊಂಡು ಅದಾದ ನಂತರ ದಿನ ಒಂದು ಗಂಜಿ ಇದ್ದೇ ಇರುತ್ತೆ. ಜೋಳದ ಗಂಜಿ ಇಲ್ಲ ರಾಗಿ ಗಂಜಿ ಮಾಡೇ ಮಾಡ್ತೀನಿ. ಎರಡರಲ್ಲಿ ಒಂದು ಗಂಜಿ ಎವ್ರಿ ಡೇ ನಮ್ಮ ಮನೇಲಿ ಮಾಡ್ತೀವಿ. ಆ ಕಡೆ ಬೆಲ್ಲ ಟೀ ಮಾಡಕ್ಕಂತ ಇಟ್ಟಿದ್ದೀನಿ. ಈಗ ಇದು ಪ್ರೋಟೀನ್ ನ್ಯೂಟ್ರಿಷನ್ ಹೆಚ್ಚಾಗಿರುವಂಥ ಒಂದು ಜ್ಯೂಸ್ನ ರೆಡಿ ಮಾಡಿದ್ದೆ. ಸೊ ಅಷ್ಟೇ ಅಲ್ಲದೆ ಬಿಸಿನೀರಿಗೆ ವೆಯ್ಟ್ ಲಾಸ್ ಡ್ರಿಂಕ್ ಪೌಡ್ರನ್ನ ಹಾಕ್ಕೊಂಡು ಒಂದು ಲೋಟ ಬೆಳಗ್ಗೆ ಎದ್ದು ವೆಯ್ಟ್ ಲಾಸ್ ಡ್ರಿಂಕ್ ಕುಡಿಯೋ ಅಭ್ಯಾಸ ನನಗಿದೆ. ಸೊ ಇದು ಮಾರ್ನಿಂಗ್ ರುಟೀನ್ ಆಗಿತ್ತು.
ಸೊ ನಮ್ಮ ಮನೇಲಿ ಮಸ್ಟ್ ಆ್ಯಂಡ್ should ರಾಗಿ ಗಂಜಿ ಇಲ್ಲ ಜೋಳದ ಗಂಜಿ, ಎರಡರಲ್ಲಿ ಒಂದು ಗಂಜಿ ಅಂತೂ ಇದ್ದೇ ಇರುತ್ತೆ. ಸೊ ಇವತ್ತು ಬ್ರೇಕ್ಫಾಸ್ಟ್ ರೆಸಿಪಿ ಅವಲಕ್ಕಿ. ಸೊ ಹಾಗಾಗಿ ಶೇರ್ ಮಾಡೋಕ್ಕೆ ಹೋಗಿಲ್ಲ, ಸಿಂಪಲ್ ಆಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇವಾಗ ಸ್ಕೂಲ್ಗೆ ಹೊರಡ್ತಾ ಇದ್ದೀನಿ.
ಸ್ಕೂಲ್ಗೆ ಹೋಗಿ ಸ್ಕೂಲಿಂದ ಬಂದಾದ್ಮೇಲೆ ನನ್ನ ಮಗನಿಗೆ ಒಂದು ಸ್ನ್ಯಾಕ್ಸ್ ಟೈಮ್ಗೆ ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ಮೊದಲು ಒಂದು ಐದು ಖರ್ಜೂರ ಹಾಕ್ಕೊಂಡು ಒಂದು ಹಿಡಿಯಷ್ಟು ಪಪಾಯ, ಸ್ವಲ್ಪ ಬೇಕಾದಷ್ಟು ಹಾಲನ್ನು ಹಾಕೊಳ್ತಾ ಇದ್ದೀನಿ. ಬೇಕಿದ್ರೆ ಇದಕ್ಕೆ ಸ್ವಲ್ಪ ನೀರು ಸಹ ಸೇರಿಸ್ಕೋಬೋದು. ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಇದು ಬಾದಾಮ್ ಅಂಟು ಅಂತ ಹೇಳಿ ಬಾಡಿನ ತುಂಬಾ ಕೂಲ್ ಆಗಿಡುತ್ತೆ ಅಂಡ್ ವೆಯ್ಟ್ ಲಾಸ್ಗೂ ಕೂಡ ಅದು ಹೆಲ್ಪ್ ಆಗುತ್ತೆ. ಮಾಡಿಟ್ಕೊಂಡಿರುವಂತಹ ಪಪಾಯ ಪೇಸ್ಟ್ನ ಬಾದಾಮ್ ಅಂಟಿಗೆ ಹಾಕಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬಾದಾಮ್ ಅಂಟನ್ನ ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ. ಇದು ಸಬ್ಜಾ ಸೀಡ್ಸು. ಸಬ್ಜಾ ಸೀಡ್ಸು ಕೂಡ ಅಷ್ಟೇ ನಮ್ಮ ದೇಹವನ್ನ ತಂಪಾಗಿಡುತ್ತೆ. ವೆಯ್ಟ್ ಲಾಸ್ ಮಾಡೋರ್ಗಂತೂ ಈ ಒಂದು ಸ್ಮೂದಿ ಸಖತ್ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ಈಗ ಚೆನ್ನಾಗಿ ಎರಡನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಂದ್ರೆ ನಾವು ಸ್ವಲ್ಪ ಬೆಲ್ಲ ಸಹ ಸೇರಿಸ್ಕೋಬೋದು, ಬೇಡ ಅನ್ನೋರು ಹಾಗೆ ನೀವು ಸರ್ವ್ ಮಾಡ್ಕೋಬೋದು. ನಾನು ಖರ್ಜೂರ ಹಾಕಿರೋದ್ರಿಂದ ಬೆಲ್ಲ ಸೇರಿಸ್ಕೊಳ್ಳಿಲ್ಲ. ಹಣ್ಣು ಕೂಡ ತುಂಬಾನೇ ಸ್ವೀಟ್ ಆಗಿತ್ತು. ಇದು ನನ್ನ ಮಗನಿಗೋಸ್ಕರ ನಾನು ಮಾಡಿದಂಥ ಜ್ಯೂಸ್.
ಹೇಗಿದೆ ಮಗನೇ?
ಚೆನ್ನಾಗಿದೆ ಅಮ್ಮ.
ಡಿಫ್ರೆಂಟ್ ಆಗಿದೆಯಾ?
ಹ್ಞೂ.
ಹ್ಞೂ ಕುಡಿ. ಬೆಳಗ್ಗೆ ಎಲ್ಲ ಸಿಂಪಲ್ ಆಗಿ ಬ್ರೇಕ್ಫಾಸ್ಟ್ ಆಗಿತ್ತಲ್ವ, ಹಾಗಾಗಿ ಏನು ರೆಸಿಪಿಗಳೆಲ್ಲ ಮಾಡೋಕ್ಕೆ ಹೋಗಿರಲಿಲ್ಲ. ಇವಾಗ ನನ್ನ ಈವ್ನಿಂಗ್ ರುಟೀನ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ರಾತ್ರಿ ಅಡುಗೆ ಆಗಿರ್ಬೋದು, ಕ್ಲೀನಿಂಗ್ ಆಗಿರ್ಬೋದು, ಎವ್ರಿಥಿಂಗ್. ಮಳೆ ಬಂದಿದೆ, ಸಿಕ್ಕಾಪಟ್ಟೆ ಮಳೆ ಆಗಿ ನನ್ನ ಮಗ ಏನಾದ್ರು ಸ್ಪೈಸಿಯಾಗಿ ಕುಡಿ ಅಂತದ್ ಲಿಕ್ವಿಡ್ ಥರ ಸೂಪ್ ಮಾಡಮ್ಮ ಅಂತ ಹೇಳ್ತಾ ಇದ್ದಾನೆ. ಮೊನ್ನೆ ಟೊಮೆಟೊ ಸೂಪ್ ಆಲ್ರೆಡಿ ನಾನು ಶಾರ್ಟ್ಸ್ಗೆ ಮಾಡಿದ್ದೆ. ಕ್ಯಾರೆಟ್ ಸೂಪ್ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ಈಗ ನನ್ನ ರುಟೀನ ಸ್ಟಾರ್ಟ್ ಮಾಡ್ತೀನಿ.
ಮಳೆ ಬೇರೆ ಚೆನ್ನಾಗಿ ಮಳೆ ಆಗಿತ್ತು. ನನ್ನ ಮಗ ಬಿಸಿ ಬಿಸಿಯಾಗಿ ಏನಾದರೂ ಸೂಪ್ ಮಾಡಿಕೊಡಮ್ಮ ಅಂತ ಕೇಳ್ದ. ಹಾಗಾಗಿ ನಾನು ಕ್ಯಾರೆಟ್ ಸೂಪ್ನ ಮಾಡ್ತಾ ಇದ್ದೀನಿ. ಒಂದೂವರೆ ಅಷ್ಟು ಕ್ಯಾರೆಟ್ನ ತಗೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ನಾಲ್ಕೈದು ಹೆಸರು ಬೆಳ್ಳುಳ್ಳಿ, ಎರಡು ಟೊಮ್ಯಾಟೊನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಅರ್ಧ ಇಂಚಷ್ಟು ಶುಂಠಿನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೇಕಾದಷ್ಟು ನೀರು, ಮುಳುಗುವಷ್ಟು ಒಂದೆರಡು ಲೋಟ ನೀರು ಹಾಕ್ಕೊಂಡು ಒಂದು ಎರಡು ಮೂರು ವಿಸಲ್ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಕಾಳು ಮೆಣಸು, ಒಂದೆರಡು ಒಣ ಮೆಣಸಿನ್ಕಾಯಿ, ಖಾರ ಕಮ್ಮಿ ಬೇಕನ್ನೋರು ಕಮ್ಮಿ ಯೂಸ್ ಮಾಡಿ. ಈಗ ಒಂದು ಮೂರು ವಿಸಲ್ ನಾನು ಇದನ್ನ ತೆಗೆಸ್ಕೊಳ್ತೀನಿ. ಅದಾದ ನಂತರ ಈಗ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು. ನಾನು ಬೇಯಿಸಿರುವಂಥ ತರಕಾರಿಗಳನ್ನ ಮಾತ್ರ ಮಿಕ್ಸಿ ಜಾರ್ಗೆ ಹಾಕೊಂಡು ಮತ್ತೆ ಅದಕ್ಕೊಂದು ಲೋಟದಷ್ಟು ತಣ್ಣೀರ್ನ ಹಾಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ತೀನಿ. ಈಗ ಈ ಕಡೆ ಒಂದು ಬೌಲ್ಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಜೋಳದ ಹಿಟ್ಟು ಹಾಕೊಂಡು ಇದನ್ನ ಚೆನ್ನಾಗಿ ಗಂಟಿಲ್ಲದ ಹಾಗೆ ಕಲಸ್ಕೊತೀನಿ. ಯಾಕಂದ್ರೆ ಸೂಪ್ ಥಿಕ್ನೆಸ್ ಬರ್ಬೇಕಂದ್ರೆ ಕಾರ್ನ್ಫ್ಲೋರ್ ಹಾಕೊಳ್ಬೋದು, ಇಲ್ಲ ಜೋಳದ ಹಿಟ್ಟನ್ನು ಕೂಡ ಹಾಕೊಳ್ಬೋದು. ಈಗ ರುಬ್ಬಿಟ್ಟಿರುವಂತಹ ತರಕಾರಿ ಮಿಶ್ರಣವನ್ನ ಸೋದಿಸ್ಕೊಳ್ತಾ ಇದ್ದೀನಿ. ಮತ್ತಷ್ಟು ನೀರನ್ನ ಹಾಕಿ ಚೆನ್ನಾಗಿ ಈ ರೀತಿ ಇದನ್ನ ಸೋದಿಸ್ಕೊಳ್ಬೇಕು. ಹಾಗೆ ಕೂಡ ಮಾಡ್ಕೊಳ್ಬೋದು, ಬಟ್ ಸೋದಿಸಿ ಮಾಡೋದ್ರಿಂದ ನಮ್ಗೆ ಬಾಯಿಗೆ ಬೆಳ್ಳುಳ್ಳಿ ಇದೆಲ್ಲ ಏನು ಸಿಗಲ್ಲ, ಬಟ್ ಫ್ಲೇವರ್ ಚೆನ್ನಾಗಿ ಇರುತ್ತೆ. ಈ ರೀತಿ ಕನ್ಸಿಸ್ಟೆನ್ಸಿಗೆ ಸೂಪಿನ ಒಂದು ಪೇಸ್ಟ್ ಬಂದಿರತ್ತೆ. ಈಗ ಇದನ್ನ ನಾನು ಅದೇ ಕುಕ್ಕರಲ್ಲಿ ಸ್ವಲ್ಪ ಬೆಣ್ಣೆ, ಬೆಣ್ಣೆ ಇಲ್ಲಾಂದ್ರೆ ನೀವು ಆಯಿಲ್ ಹಾಕೋಬಹುದು, ಇಲ್ಲ ತುಪ್ಪನೂ ಹಾಕೊಳ್ಬೋದು. ಸ್ವಲ್ಪ ಬೆಣ್ಣೆ ಹಾಕಿ ಮಾಡಿಟ್ಟಿರುವಂತಹ ಸೂಪ್ ಮಿಶ್ರಣವನ್ನ ಹಾಕೊಂಡು ಚೆನ್ನಾಗಿ ತಿರುಗಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಕುದಿಸ್ಕೊಂಡಾಗ ತಿಕ್ಕಾಗಿ ಬರುತ್ತೆ. ಮತ್ತೆ ಮಾಡಿಟ್ಕೊಂಡಿರುವಂತಹ ಜೋಳದ ಹಿಟ್ಟಿನ ಪೇಸ್ಟ್ ಅನ್ನು ಕೂಡ ಇದಕ್ಕ ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ ನೋಡ್ತಾ ಇರ್ಬೋದು. ಕುದ್ಮೇಲೆ ಈ ರೀತಿ ಒಂದು ಥಿಕ್ನೆಸ್ಗೆ ಇದು ಸೂಪ್ ಬರುತ್ತೆ. ಈಗ ಇದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಇದಕ್ಕೆ ಮತ್ತೆ ಬೇಕಂದ್ರೆ ನೀವು ಸ್ವಲ್ಪ ಪೆಪ್ಪರ್ನ ಕ್ರಷ್ ಮಾಡಿ ಹಾಕೋಬಹುದು, ಇಲ್ಲ ಪೆಪ್ಪರ್ ಪೌಡರ್ ಹಾಕೊಳ್ಬೋದು. ನಾನು ಸ್ವಲ್ಪ ಮೇಲೆ ಡೆಕೋರೇಷನ್ಗೆ ಪೆಪ್ಪರ್ ಪೌಡರ್ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಳ್ತಾ ಇದ್ದೀನಿ. ರೋಸ್ಟ್ ಮಾಡಿ ಇಟ್ಕೊಂಡಿರುವಂಥ ಬ್ರೆಡ್ ಸ್ಲೈಸ್ನ ಸ್ವಲ್ಪ ಇದಕ್ಕೆ ಹಾಕೊಂಡ್ರೆ ರುಚಿ ರುಚಿಯಾಗಿರುವಂಥ ಸೂಪ್ ರೆಡಿ ಆಗತ್ತೆ. ನೀವು ಕೂಡ ಟ್ರೈ ಮಾಡಿ.
ಫಸ್ಟ್ ನಾನು ಹೇಗೆ ಮಾಡ್ತೀನಿ ಅಂದರೆ, ಏನು ಫಸ್ಟ್ ಅಡುಗೆ ಮಾಡಬೇಕು, ಏನು ಮೀಲು ಡಿನ್ನರ್ ಇದ್ರೆ ಡಿನ್ನರ್ ಪ್ಲ್ಯಾನ್ ಏನು ಅಂತ ಫಸ್ಟ್ ಬರ್ಕೊಂಡ್ಬಿಡ್ತೀನಿ. ಏನು ರೈಸಾ, ಚಪಾತಿನ, ಪಲ್ಯನ, ಸಾಂಬಾರ, ಯಾವ ಥರ ಅಂಥೇಳಿ ಬರೆದು ಇಟ್ಕೊಂಡ್ಬಿಡ್ತೀನಿ. ಅದ್ರ ಪ್ರಕಾರ ಅದಕ್ಕೆ ಏನೇನು ಬೇಕೋ ಅದೆಲ್ಲ ಫಸ್ಟ್ ನೀಟಾಗಿ ವಾಶ್ ಮಾಡಿ ತೊಳೆದು ಕಟ್ ಮಾಡಿ ಎತ್ತಿಟ್ಕೊಂಡು ಆಮೇಲೆ ಮತ್ತೊಂದು ಸಲ ಅಡುಗೆ ಮನೆನ ನೀಟಾಗಿ ಕ್ಲೀನ್ ಮಾಡಿ ನಾನು ಅಡುಗೆಗಳನ್ನು ಸ್ಟಾರ್ಟ್ ಮಾಡ್ತೀನಿ. ಅವಾಗ ನಮಗೆ ಅಡುಗೆ ಮನೆ ಗಲೀಜ್ ಅನ್ಸಲ್ಲ, ಸೊ ಸಿಂಕಲ್ ಪಾತ್ರೆ ಜಾಸ್ತಿ ಅನ್ಸಲ್ಲ. ಸೊ ಈ ಟಿಪ್ಸ್ನ ಫಾಲೋ ಮಾಡಿ. ಫಸ್ಟೇ ನಾವು ಏನು ಮಾಡ್ತೇವೆ, ಹಂಗೆ ಮಾಡ್ಕೊಂಡು ಹೋದರೆ ನಿಜವಾಗ್ಲೂ ಮನೆ ಅಡುಗೆ ಮನೆ ಕ್ಲೀನಾಗಿ ಇರೋಕ್ಕಾಗಲ್ಲ, ಬೇಗ ಬೇಗ ಗಲೀಜಾಗ್ತಾ ಇರುತ್ತೆ, ಜಾಗ ಇರಲ್ಲ, ಸ್ಪೇಸ್ ಇರಲ್ಲ ನಿಮಗೆ. ಅದಕ್ಕೆ ಈಗ ನಂದು ಪ್ಲ್ಯಾನ್ ಇರೋದು ಬೆಂಡೆಕಾಯಿ ಪಲ್ಯ ಮತ್ತೊಂದು ಒಳ್ಳೆ ಸಾಂಬಾರು, ಹುರುಳಿಕಾಳು ಮತ್ತು ತರಕಾರಿ ಬಳಸ್ಕೊಂಡು ಒಂದು ಸಾಂಬಾರ್ ರೆಸಿಪಿ ತೋರ್ಸೋಣ ಅನ್ಕೊಂಡಿದ್ದೀನಿ. ಆ್ಯಂಡ್ ಸೂಪು, ರೈಸು, ಇಷ್ಟು ನನ್ನ ಮೀಲ್ ಪ್ಲಾನ್ ಇದೆ. ಜೊತೆಗೆ ಮಜ್ಜಿಗೆ, ಮಜ್ಜಿಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಇದೆ, ಅದನ್ನು ಈ ರೆಸಿಪಿಯಲ್ಲಿ ಶೇರ್ ಮಾಡಿರ್ತೀನಿ ಇವತ್ತಿನ ವಿಡಿಯೋದಲ್ಲೇ. ಇಷ್ಟು ಪ್ಲಾನು ನನ್ನ ತಲೆಯಲ್ಲಿ ಬರೆದಿಟ್ಕೊಂಡ್ಬಿಟ್ರೆ ಅಥವಾ ನೋಟಲ್ಲಿ ಮಾಡಿ ಇಟ್ಕೊಂಡ್ಬಿಟ್ರೆ ಅದಕ್ಕೆ ಏನೆಲ್ಲ ತರಕಾರಿಗಳು ಬೇಕು ಮತ್ತು ಈರುಳ್ಳಿ ಎಲ್ಲಾನು ಪ್ರತಿಯೊಂದು ಕಟ್ ಮಾಡ್ಕೊಂಡ್ಬಿಟ್ರೆ, ಕಟ್ ಮಾಡಿ ಕಸನ ಕವರ್ಗೆ ಹಾಕಿ ನೋಡಿ ಈ ಥರ ಖಾಲಿ ಇರುತ್ತೆ. ಈಗ ನಾನಿನ್ನೂ ಕ್ಲೀನ್ ಮಾಡಿಲ್ಲ, ಜಸ್ಟ್ ಕಸ ಏನೇನು ಕಟ್ ಮಾಡಿ ಇಟ್ಕೊಂಡಿದ್ದೀನೋ, ಸ್ವಲ್ಪ ಶೇಂಗಾ ಬೇಕಿತ್ತು, ಬೀಜ ಬಿಡಿಸಿಟ್ಟಿದ್ದೀನಿ. ಈ ಥರ ಎಲ್ಲ ಕಸ ತೆಗೆದು ಆಮೇಲೆ ಒಂದ್ಸಲ ಅಡುಗೆ ಮಾಡುವಾಗ ನಾನು ನೀಟಾಗಿ ಕೌಂಟರ್ ಟಾಪ್ನ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ಕಟ್ಟೆನ ಮತ್ತೊಂದ್ಸಲ ಒರೆಸ್ಕೊಂಡು ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ನಾವು ಕಟಿಂಗ್ ಮಾಡೋದೆಲ್ಲ ಅಷ್ಟು ಗಲೀಜಾಗಲ್ಲ, ನಮ್ಗೆ ಫಸ್ಟೇ ಏನಿದ್ರು ಗಲೀಜಾಗೋದು. ಸೊ ಇದನ್ನ ಫಾಲೋ ಮಾಡಿ, ಆವಾಗ ನಿಮಗೆ ಕೆಲಸ ಈಸಿ ಆಗುತ್ತೆ. ಸೊ ಇದಿಷ್ಟು ನನ್ನ ಪ್ಲ್ಯಾನ್ ಇದೆ. ಈಗ ಬನ್ನಿ ಬೇಗ ಬೇಗ ನಾನು ಒಂದು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಕಿಚನ್ ಕ್ಲೀನ್ ಮಾಡ್ಕೊಂಡು ಆಮೇಲೆ ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಅಡುಗೆ ಮಾಡಿ ಊಟ ಎಲ್ಲ ಆದಮೇಲೆ ನಾನು ಕಿಚನ್ ಕ್ಲೀನ್ ಮಾಡ್ತೀನಿ. ಅವಾಗ ಕಂಪ್ಲೀಟಾಗಿ ಏನಾಗುತ್ತೆ, ಒಂದೇ ಸಮ ನಮ್ಮ ಅಡುಗೆ ಮನೆ ಕ್ಲೀನ್ ಆಗುತ್ತೆ. ಇಲ್ಲಾಂದರೆ ಒಂದು ತಟ್ಟೆ ತೊಳೆಯೋದು ಆ ಥರ ಸುಮ್ಮನೆ ಹಿಂಸೆ ಆಗುತ್ತೆ. ನಾನು ಫಸ್ಟು ಅಡುಗೆ ಮುಗಿಸಿ ಊಟ ಎಲ್ಲ ಮುಗಿಸ್ಕೊಂಡು ಅದಾದ ಮೇಲೆ ಮಲಗಬೇಕಾದ್ರೆ ಕಿಚನ್ನ ಕ್ಲೀನ್ ಮಾಡಿಬಿಟ್ಟು ಮಲಗ್ತೀನಿ. ಬೆಳಗ್ಗೆ ಮತ್ತೆ as it is counter top ಒರೆಸ್ಕೊಳ್ಳೋದು. ಮತ್ತು ಅವಾಗಲೂ ಹಾಗೆ ನಾನು ಬ್ರೇಕ್ಫಾಸ್ಟ್ ಏನು ಮಾಡಬೇಕು ಅಂತ ಹೇಳಿ ಮೀಲ್ ಪ್ಲಾನ್ ಮಾಡಿರ್ತೀನಿ. ಅದ್ರ ಪ್ರಕಾರ ಬೆಳಗ್ಗೆ ಫಸ್ಟ್ ಎದ್ದ ತಕ್ಷಣ ಎಲ್ಲ ಟಕ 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 ಅಂತ ಕಟ್ ಮಾಡಿ ಇಟ್ಕೊಂಡು ಆ ಮೀಲ್ ಪ್ರಕಾರ ಒಂದು ಕಡೆ ಸಪ್ರೇಟಾಗಿ ಫ್ರಿಡ್ಜಲ್ಲಿ ಸ್ಟೋರ್ ಮಾಡೋದು, ಇಲ್ಲ ಒಂದು ಟೇಬಲ್ ಮೇಲೆ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ ನೀಟಾಗಿ ಕಟ್ ಮಾಡಿಬಿಟ್ಟು. ಆಮೇಲೆ ಮತ್ತೆ ಅಗೇನ್ ಒರೆಸ್ಕೊಂಡು ನೀಟಾಗೆಲ್ಲ ಮಾಡ್ಕೊಂಡು ನಮಗೂ ಹೈಜೀನ್ ಆಗಿರುತ್ತೆ, ಒಂಥರ ಫೀಲ್ ಗುಡ್ ಅನ್ಸುತ್ತೆ. ಅಲ್ಲಲ್ಲೇ ಕಟ್ ಮಾಡೋದು, ಅಲ್ಲಲ್ಲೇ ಮಾಡೋದು ನಿಜವಾಗ್ಲೂ ಸ್ವಲ್ಪ ಕೌಂಟರ್ ಟಾಪ್ ಗಲೀಜ್ ಅನ್ನಿಸೋಕೆ ಶುರು ಆಗುತ್ತೆ. ಅವಾಗ ಅಡುಗೆ ಮಾಡೋಕೆ ಅಷ್ಟು ಇಂಟ್ರೆಸ್ಟ್ ಇರಲ್ಲ. ನಾನು ಈ ಥರ ಫಾಲೋ ಮಾಡ್ತೀನಿ. ತುಂಬ ಚಿಕ್ಕ ಅಡುಗೆ ಮನೆ ನಮಗೆ ಇರೋದ್ರಲ್ಲೇ ನನಗೆ ಹೇಗೆ ಬೇಕೋ ಹಾಗೆ ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ.
ಅಡುಗೆ ಮನೆ ನಮ್ಮ ಹೆಣ್ಮಕ್ಳಿಗೆ ಹೃದಯದ ಒಂದು ಭಾಗ ಅಂತ ಹೇಳ್ಬೋದು. ಯಾಕಂದರೆ ನಾವು ಹೆಚ್ಚಿನ ಸಮಯ ಕಳೆಯೋದೇ ಇಲ್ಲಿ ಅಲ್ವಾ. ಸೊ ನಮಗೆ ಖುಷಿ ಕೊಡುವಂಥ ಜಾಗ ಅಂದರೆ ಅದು ನಮ್ಮ ಅಡುಗೆ ಮನೆ. ಇರೋದ್ರಲ್ಲೇ ಕ್ಲೀನಾಗಿ ಇಟ್ಕೋಬೇಕು. ನಾನೇನು ಡೆಕೋರೇಟಿವ್ ಆಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಇರೋದ್ರಲ್ಲೇ ನಿಮ್ಮ ಮನೇನ ನೀವು ಕ್ಲೀನಾಗಿ ಇಟ್ಕೊಂಡ್ರೆ ಸಾಕು. ಬನ್ನಿ ಈಗ ನನ್ನ ರುಟೀನ ಸ್ಟಾರ್ಟ್ ಮಾಡ್ತೀನಿ.
ರಾತ್ರಿ ಊಟಕ್ಕೆ ಅಂತ ಹೇಳಿ ಒಂದು ಡಿಫ್ರೆಂಟಾಗಿ ಬೆಂಡೆಕಾಯಿ ಪಲ್ಯನ ಟ್ರೈ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು. ಮೊದಲಿಗೆ ಒನ್ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಒನ್ ಟೇಬಲ್ ಸ್ಪೂನ್ ಕಡಲೆಬೇಳೆ, ಒನ್ ಟೇಬಲ್ ಸ್ಪೂನು ಸಾಸಿವೆನ ಹಾಕ್ಕೊಂಡು ಒಂದು ಈರುಳ್ಳಿನ ಸಣ್ಣ ಕಟ್ ಮಾಡಿ ಸ್ವಲ್ಪ ಕರಿಬೇವು, ಒಂದು ಒಂದು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಬೇಕು. ಈ ಥರ ಹುರ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಪಿಂಚಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಮೊದಲೇ ಒಂದು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ವಾಶ್ ಮಾಡಿ ಚೆನ್ನಾಗಿ ಹುರ್ಕೊಳ್ಬೇಕು. ಬೆಂಡೆಕಾಯಿ ಯಾವಾಗಲೇ ಪಲ್ಯ ಟೇಸ್ಟ್ ಬರುತ್ತೆ. ರುಚಿಗೆ ತಕ್ಕಷ್ಟು ಸಾಂಬಾರ್ ಪೌಡ್ರ್ ಅಥವಾ ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ಬೋದು. ಇದು ತರಿ ತರಿಯಾಗಿ ಹುರಿದಿಟ್ಕೊಂಡಿರುವಂಥ ಶೇಂಗಾ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಎರಡು ಮೊಟ್ಟೆನ ಒಡೆದು ಹಾಕೊಳ್ತಾ ಇದ್ದೀನಿ. ಸೊ ಈ ತರ ಮಾಡೋದ್ರಿಂದ ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರುತ್ತೆ. ನಿಮ್ಗೆ ಇದು ಸೈಡ್ ಡಿಶ್ ಆಗಿ ತಗೋ ಕೂಡ ಯೂಸ್ ಮಾಡ್ಬೋದು, ಚಪಾತಿಗೆ ಯೂಸ್ ಮಾಡ್ಬೋದು. ಸ್ವಲ್ಪ ಇಲ್ಲಿ ನಾನು ಟೊಮೆಟೊ ಬಳಸಿಲ್ಲ, ಹಾಗಾಗಿ ನಿಂಬೆ ಹಣ್ಣನ್ನು ಸಹ ಹಿಂಡ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪಿಂದ ಅಲಂಕಾರ ಮಾಡಿದ್ರೆ ರುಚಿ ರುಚಿಯಾಗಿರುವ ಸೈಡ್ ಡಿಶ್ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಸೊ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿತ್ತು. ಸೊ ಅದಾದ ನಂತರ ನಾನು ಹುರುಳಿಕಾಳು ಬಳಸ್ಕೊಂಡು ಒಂದು ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಹುರುಳಿಕಾಳು ಅಷ್ಟೇ ಎಲ್ಲ ತರಕಾರಿ ಸಹ ಸೇರಿಸ್ಕೊಂಡು ಸಾಂಬಾರ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಕಪ್ ಅಷ್ಟು ಹುರುಳಿಕಾಳು, ಒಂದ್ ಈರುಳ್ಳಿ, ಎರಡು ಟೊಮ್ಯಾಟೊನ ಹಾಕೊಂಡು ಚೆನ್ನಾಗಿ ಒಂದ್ ನಾಲ್ಕೈದು ವಿಸಿಲ್ ತೆಗೆಸ್ಕೊಂಡಿದ್ದೀನಿ. ಬೇಯಿಸಿರುವಂತ ಹುರುಳಿಕಾಳು, ಟೊಮ್ಯಾಟೊ, ಈರುಳ್ಳಿನ ಒಂದ್ ಬೌಲ್ ಅಷ್ಟೇ ಎತ್ಕೊಂಡು ಅದಕ್ಕೆ ಒಂದು ಅರ್ಧ ಹಿಡಿಯಷ್ಟು ತೆಂಗಿನಕಾಯಿ, ಸಾಂಬಾರ್ ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಬೇಕಾದಷ್ಟು ನೀರ್ ಹಾಕೊಳ್ಳಿ. ಸ್ವಲ್ಪ ಒಂದ್ ಎರಡ್ ಮೂರ್ ಎಸಳು ಶುಂಠಿ, ಆ ಬೆಳ್ಳುಳ್ಳಿನ ಸ್ವಲ್ಪ, ಶುಂಠಿನ ಸ್ವಲ್ಪ ಹಾಕೊಂಡು ನುಣ್ಣಗೆ ಈ ರೀತಿ ಫೈನ್ ಪೇಸ್ಟ್ ಆಗಿ ರುಬ್ಕೊಳ್ಬೇಕು. ಈ ತರ ಚೆನ್ನಾಗಿ ರುಬ್ಕೊಂಡಾದ್ಮೇಲೆ ಈಗ ಸ್ವಲ್ಪ ಉಳಿದಿರುವಂತ ಹುರುಳಿಕಾಳು ಏನಿತ್ತು ಅದಕ್ಕೆ ನಾವು ರುಬ್ಬಿರುವಂತ ಮಿಶ್ರಣನ ಸೇರಿಸ್ಕೊಳ್ಬೇಕು. ಸೇರಿಸಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನ ಜೋರ ಉರಿಯಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣಿನ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಅಂಡ್ ಬೇಯಿಸಿಟ್ಕೊಂಡಿರುವಂತಹ ಮೂಲಂಗಿ ಮತ್ತು ನುಗ್ಗೆಕಾಯಿನೂ ಸಹ ಇದಕ್ಕೆ ಹಾಕಿ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನ ಕುದಿಸ್ಕೊಳ್ಬೇಕು. ಇದಾದ್ಮೇಲೆ ಒಂದ್ ಪಿಂಚಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಬೇಕಿದ್ರೆ ನೀವು ಇದಕ್ಕೆ ಧನಿಯಾ ಪೌಡರ್, ಗರಂ ಮಸಾಲ, ಜೀರಾ ಪೌಡರ್ ಏನ್ ಬೇಕಾದ್ರೂ ಕೂಡ ಹಾಕೊಳ್ಬೋದು. ನಾನು ಸಿಂಪಲ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೊಂದು ಒಗ್ಗರಣೆ ಕೊಟ್ರೇನೆ ಸಾಂಬಾರ್ಗೆ ಒಂದು ಕಳೆ ಬರುತ್ತೆ. ಹಾಗಾಗಿ ಒನ್ ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ, ಒನ್ ಟೇಬಲ್ ಸ್ಪೂನ್ ಒಂದೆರಡು ಮೂರು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವನ್ನ ಹಾಕೊಂಡು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಬೇಕಿದ್ರೆ ಬೆಳ್ಳುಳ್ಳಿ ಒಗ್ಗರಣೆ ಸಹ ನೀವು ಕೊಡ್ಬೋದು. ಒಗ್ಗರಣೆನ ತುಪ್ಪದಲ್ಲಿ ಕೊಟ್ರೆ ಇನ್ನೂ ಚೆನ್ನಾಗಿರುತ್ತೆ, ತುಪ್ಪ ಸಹ ಬಳಸ್ಬೋದು. ಒಗ್ಗರಣೆ ಕೊಟ್ಟಾದ್ಮೇಲೆ ಮತ್ತೊಂದ್ಸಲ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಆವಾಗ ನಮ್ಗೆ ರುಚಿಯಾಗಿರುವಂತ ಸಾಂಬಾರ್ ರೆಡಿ ಆಗಿರುತ್ತೆ. ಈಗ ಅಗಸೆ ಮಜ್ಜಿಗೆ, ಅಗಸೆ ಮಜ್ಜಿಗೆಯಿಂದ ತುಂಬಾನೇ ಬೆನಿಫಿಟ್ಸ್ ಇದೆ. ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಗೊತ್ತಾಗತ್ತೆ, ಅದ್ರ ಬೆನಿಫಿಟ್ಸ್ ತುಂಬಾನೇ ಇರುತ್ತೆ. ಹಾಗಾಗಿ ಬರೀ ಮಜ್ಜಿಗೆ ಕುಡಿಯೋದ್ಕಿಂತ ಒನ್ ಟೇಬಲ್ ಸ್ಪೂನ್ ಅಷ್ಟು ಅಗಸೆ ಬೀಜ ಹಾಕೊಂಡು ಸ್ವಲ್ಪ ಮೊಸರು ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಅಗಸೆ ಮಜ್ಜಿಗೆ ರೆಡಿ ಆಗತ್ತೆ. ಈ ಅಗಸೆ ಮಜ್ಜಿಗೆನ ವಾರಕ್ಕೆ ಒಂದ್ಸಲ ಅಥವಾ ಹದಿನೈದು ದಿನಕ್ಕೆ ಒಂದ್ಸಲ ತಪ್ಪದೇ ಇದನ್ನ ತಗೊಳ್ಳಿ. ಈಗ ನಾನು ರಾತ್ರಿ ಊಟಕ್ಕೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಸಿ ತರಕಾರಿ, ಒಂದ್ ಬೌಲ್ ಅಷ್ಟು ರೈಸು, ಸ್ವಲ್ಪ ಸೈಡ್ ಡಿಶ್ ಪಲ್ಯ, ಬೆಣ್ಣೆನ ಹಾಕೊಂಡು ಸಾಂಬಾರ್ ಹಾಕೊಂಡು ಇವತ್ತಿನ ಊಟನ ಮುಗಿಸ್ಕೊಳ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ವ್ಲಾಗ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.